ನಮಸ್ಕಾರ Karnataka, welcome back to my YouTube channel guys. ಇವ್ಳು ನೋಡ್ರಿ, ಒಂದು ಲೋಟ ಕಾಪಿ ಇಕ್ಕೊಂಡ್ ಕೊಡೋ ಕಲ್ತವಳು ನಮ್ಮ ಅಕ್ಕ. ಅಯ್ಯ, ಎದ್ದಾಳೆ ಮ್ಯಾಗೆ. ಹೇ ಹ್ಞೂ ಯಸು ಯಶು ಗೈಸ್ ನೋಡ್ರಿ, ಫುಲ್ಲು ಸೀರಿಯಲಲ್ಲಿ ಮುಳುಗೋಗ್ಬಿಡೋಳು ಗೈಸ್. ಈಗ ಒಂದು
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಲೋಟ ಕಾಪಿ ಇಕ್ಕೊಂಡ್ ಕೊಡೋ ಕಲ್ತವಳು ಗೈಸ್. ನಮ್ಮ ಅಕ್ಕನೂ ಅಕ್ಕ ನನ್ನ ತಂಗಿಯಾಗಿ ಹುಟ್ಟಿರೋ ಹಿಡ್ಕೊಂಡು ಚಚ್ಚಾಕ್ಬಿಡ್ತಿದ್ದೆ ಗೈಸ್. ಆದ್ರೆ ಅಕ್ಕ ಹುಟ್ಬಿಟ್ಟವಳೆ, ಏನು ಮಾಡೋಣ, ಹೊಡಿಯೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಅಕ್ಕಂಗೆ. ಆದರೂ ಹೊಡಿತೀನಿ ನೋಡ್ರಿ. ಹೈ, ಎದಾಳ್ ಮಲ್ಕೆ. ಏನು ಇಂಟ್ರೆಸ್ಟಾಗಿ ನೋಡ್ತಾರೆ ನೋಡ್ರಿ. ನೋಡ್ರಿ, ಅಡುಗೆ ಮನೆಗೆ ಹೋದ್ರು ಬಿಡಲ್ಲ ಸೀರಿಯಲ್. ಹಂಗೆ ನಮ್ಮ ಅಕ್ಕಯ್ಯ. ನಮ್ಮಮ್ಮ ನೋಡ್ರಿ ಏನು ಮಾಡ್ತಾರೆ ನೋಡೋಣ ಬರ್ರಿ. ಲಕ್ಷ್ಮು, ಏನು ಮಾಡ್ತಿದ್ಯಾ?
ಹಾಂ ಅಪ್ಪ, ಎತ್ಕೊಂಡೋಗಲ್ಲ ನೀನು?
ಬರ್ತೀನಿ.
ಹ್ಞೂ
ಏನು ಮಾಡ್ತಿದ್ಯಾ ಲಕ್ಷ್ಮು?
ಎಲ್ಲ ಕೊಡುತ್ತಾ ಇದ್ದೀನಿ, ಕಬಿಡ್ತಾ ಇದ್ದೀನಿ ದುಮ್ಗ.
ಯಾಕೆ?
ನಡಿ, ಟೈಮ್ ಆಯ್ತು ಅಂಬಿತಕ್ಕೆ. ನಿಮ್ಮಪ್ಪ ಅಲ್ಲಿ.
ಅಂಗಡಿ ಹತ್ರ ನಾನು ಬರಲ್ಲ ಇವತ್ತು, ನೀನು ಹೋಗು.
ಹ್ಞೂ ಅಮ್ಮ ನಾನು ಅಂತ ಎಲ್ಲ ತಗೊಂಡ್ಬರ್ತೆ.
ಯಾಕೆ ಯಾಕೆ ಹೊಡಿತಾರೆ? ಹೇಯ್, ನಾನು ನಕ್ಕೋದು.
ನೀರು ಎತ್ಕೊಂಡು ಹೋಗ್ಬೇಕಾ? ಬ್ಯಾಗಲ್ಲಿ ಎತ್ಕೊಂಡು ಹೋಗ್ಬೇಕಪ್ಪ.
Hair style, new hair style, new hair style guys ಇದು.
ಅಲ್ಲಿ ಬೇಡ ಕಣೆ, ನಾನು ಐಸ್ ಕ್ರೀಮ್ ಕೊಡೆ ನಿನ್ಗೆ. ನನ್ನ ಬ್ಯಾಗಿನಲ್ಲಿ
ಅಳ್ತಾವಳ ಗೈಸ್ ನಮ್ಮ ಅಕ್ಕ, ಯಾಕೋ ಫೀಲಿಂಗ್ ಆಗ್ಬಿಟ್ಟೈತೆ ಫುಲ್ಲು. ಯಾಕೆ ಯಶು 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 ಫೀಲಿಂಗ್ ಆಗ್ಬಿಟ್ಟೈತೆ ಗೈಸ್.
ಒಯ್ದ್ಬಿಟ್ಟಾರ ನಿನ್ನ ಮನೆಗೆ. ಅಜ್ಜಿ ಇರ್ತಾಳೆ, ಅದು ಯಾವಾಗ ಬಿದ್ದುಬಿಡ್ತಾಳ ನೋಡ್ಕೊಂಡು ನೀನು.
ನೋಡ್ರಿ, ಫುಲ್ಲು ನ್ಯೂ ಹೇರ್ ಸ್ಟೈಲ್ ಸಾಕಾದಾಗೈತೆ. ಫೀಲಿಂಗ್ ಆಗ್ಬಿಟ್ಟೈತೆ ನೋಡ್ರಿ. ಅಳ್ತಾವಳ ಅಲ್ಲಿ, ಕಣ್ಣಲ್ಲಿ ನೀರು ಬರ್ತಾವ, ಕಣ್ಣೀರ ದಾರಿ.
ತಲೆ ಮೇಲೆ
ಇದೇಕೆ ಇದೇಕೆ ಕಣ್ಣಿ.
ಎಲ್ಲಾರು ಬೈದು ಏ ಹೋಗ, ಟೈಮ್ ಆಯ್ತು, ಅಂಗಡಿ ತಕ್ಲೆ ನೀನು.
ನಮ್ಮ ಮಮ್ಮಿ ನೋಡ್ರಿ ಏನು ಮಾಡ್ತೈತಿ. ಹ್ಮ್ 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 ಹ್ಮ್
ಹೇ ಹೋಗ.
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಮೇ ನಾನು ಫೇಲ್ ಆಗಿದ್ದೀನಿ.
ಏನ ನೀನು ಫೇಲ್ ಆಗಿದ್ದೆ ಆಗಿಲ್ಲ ನಂಗೆ ಗೊತ್ತು, ನಡಿ ನೀನು ಸುಳ್ಳು ಹೇಳ್ಬೇಡ.
ಇಲ್ಲ, ಫೇಲ್ ಆಗಿದ್ದೀನಿ ನಿಜ.
ತಗೊಂಬಿಡ್ತಾನೆ ನಡಿಯಪ್ಪ.
ನಾನು ರಿಸಲ್ಟ್ ನೋಡ್ದೆ ನೀನು ರಿಸಲ್ಟು?
ಹ್ಞೂ ಪಾಸು ನಿನ್ನ ಡ್ಯಾಡಿಗೆ ಹೇಳ್ದೆ.
ಹಾಂ, ಇಲ್ಲ, ಫೇಲ್ ಆಗಿದ್ದೀನಿ ಯಶು, ಫೇಲ್ ಆಗಿದ್ದೀನಿ ಯಶು ನಾನು. ಓಯ್ ಯಶು, ಯಶು, ಫೇಲ್ ಆಗಿದ್ದೀನಿ ಯಶು, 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 ಯಶು.
ಡೈಲಾಗ್ ಕೊಡ ಎಷ್ಟು ಪಾಪ.
ಯೇಸು
ಅಕ್ಕಿ ಹೋಗ್ಬಿಡಿ ಸುಮ್ನೆ.
ಯೇಸು ಯೇಸು ಏನ್ ಗೊತ್ತಾ, ಇವಾಗ ತಾನೇ ಒಂದು ಹತ್ತು ನಿಮಿಷ ಆಯ್ತೆ ನಾನು ನನ್ನ ಅಂಗಡಿ ತಗೊಂಡ ಬಂದೆ. ತಿರ್ಗಾ ಅಲ್ಲೇ ಅಂಗಡಿ ತಗ ಕರ್ಕೊಂಡು ಹೋಗ್ತಾರೆ ಗೈಸ್ ನಮ್ಮಮ್ಮ. ನೋಡ್ರಿ ಇವ್ರು ಅವರಲ್ಲ, ಇವರು ಲಕ್ಷ್ಮಿ, ಇವರು ಲಕ್ಷ್ಮಿ
ಏಯ್ ನಡಿಯ, ನಮ್ ಕೆಲಸ ಅದೇನೆ, ನಾವು ಮಾಡ್ಬಾರ್ದೇನೋ? ನಡಿಯ, ಊಟ ಮಾಡ್ದೇನೋ?
ಲಕ್ಷ್ಮಿ.
ಈ ನನ್ನ ಮಗನ್ಗೆ ಮನೆ ಊಟ ಏನು ಹಿಡಿಯಲ್ಲ, ಎಲ್ಲ ಹೊರಗಡೆ ಊಟನೇ ಬೇಕು.
ಗೈಸ್ ನೋಡ್ರಿ ಏನ್ ಬೈತಾರೆ ನಮ್ಮ ಅಕ್ಕ ನೋಡ್ರಿ, ಇವಳು ಸಂಧ್ಯಾ ರೀಲ್ಸ್ ನೋಡ್ತಾಳೆ
ಬಾಪ
ನೋಡ್ರಿ, ಸಂಧ್ಯಾ ಥರನೇ ಕಾಣಿಸ್ತಾಳೆ
ಡ್ಯಾಡಿ, ಒಂದೊಂದು ಟೀ ಐತೆ, ಬಿಸಿ ಮಾಡ್ಕೊಂಡು ಬಂದ್ರೆ.
ಗೈಸ್. ನೋಡ್ರಿ ಫುಲ್ಲು.
ಹಾ, ಐತೇನೆ.
ಇವಾಗ ನಮ್ಮ ಅಪ್ಪನ ಕಳಿಸ್ಬೇಕು ಗೈಸ್.
ಏ ಬಿಸಿ ಬರ್ತಾವಲ್ಲಕ್ಕಿ. ಹ್ಞೂ, ಎತ್ತ ಕಸಿದ್ದು ಅದ್ರೊಳಕಾಕ ಕಸಿನ ಚೀಲ.
ನಾವು ಹೋಗಿ ಇವಾಗ ನಮ್ಮ ಅಪ್ಪನ ಕಳಿಸ್ಬೇಕು ಗೈಸ್. ನಾನು ನಮ್ಮಮ್ಮ ಹೊರಟಿದೀವಿ ಗೈಸ್ ಅಂಗಡಿ ಹತ್ರ.
ಯಶು ಬಾಯ್, ಡ್ಯಾಡಿಗೆ ಇದು ಮಾಡ್ಕೊಡು.
ನೋಡ್ರಿ ಕಸ ಎಲ್ಲ ಹಾಕೋದು ನಮಗೆ ಕೊಡ್ತಾರೆ ಕೆಲಸ.
ಸಾರು ಬಿಸಿ ಮಾಡಿ ಕೊಡು ಡ್ಯಾಡಿಗೆ.
ಕಸ ಬಿಸಾಕೋದೆಲ್ಲ ನಾವೇ ಮಾಡ್ಬೇಕು. ಇವ್ರವರಲ್ಲ ಇವರು ಹೋಮ್ ಮಿನಿಸ್ಟ್ರು,
ಹಾಂ, ನೀವೇ ಮಾಡ್ಬೇಕು, ಗಂಡು ಹುಡುಗನ ನಾ ಮಾಡೋಣ ನಡೀರಿ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care then why ಕಣ್ಣೀರ್? ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ಎತ್ಕೊಂಡ್ಲೆ.
ಹೋಮ್ ಮಿನಿಸ್ಟ್ರ್ ಅವರಲ್ಲ ಇವರು, ಇವರು ಇವರು ಇವ್ರವರಲ್ಲ
ಹ್ಞೂ ಕಣ, ನಿಮ್ಮ ಮನೆಗೆ ನಾನೇ ಹೋಮ್ ಮಿನಿಸ್ಟರ್. ನಡಿಯ.
ಗೈಸ್. ಸಿಕ್ಕಾಪಟ್ಟೆ ತೂಕ ಐತೆ, ಎತ್ಕೊಂಡು ಹೋಗೋಕೆ ಕಷ್ಟ ಐತೈತೆ
ಎಲ್ಲ ಎತ್ಕೊಂಡು ಎಷ್ಟು ಯಾವ್ದಿರಲ್ಲ.
ಗೈಸ್. ಏನೇನೋ ಬೈತಾರೆ ಗೈಸ್, ಏನು ಮಾಡೋದು, ನಮ್ಮ ಅಮ್ಮ ಹಿಂಗೆ ಬೈತಾನೆ ಇರ್ತಾರೆ ಯಾವಾಗಲೂ. ದಿನ ಬೆಳಗ್ಗೆ ಆದರೆ ಅಲಾರಾಮ್ ಥರ ನಮಗೆ, ಅಲಾರಾಮ್ ನಮಗೆ ಬೈತಾ ಇರ್ತಾರೆ ಗೈಸ್ ಫುಲ್ಲು.
ಅಮ್ಮನ ಮೇಲೆ ಅಮ್ಮ ಇರೋದು ಗೊತ್ತಾಗ್ತದೆ, ಅಮ್ಮ ಇಲ್ದಿದ್ದಾಗ ಗೊತ್ತಾಗೋದು.
ನೋಡಿ ಗೈಸ್, ಏನೋ ಡೈಲಾಗ್ ಹೊಡಿತಾರೆ.
ಹ್ಞೂ,
ಏನು ಡೈಲಾಗ್ ಹೇಳು,
ಅಮ್ಮನ ಬೆಲೆ ಅಮ್ಮ ಇಲ್ದಿದ್ದಾಗ ಗೊತ್ತಾಗೋದು, ಅಮ್ಮ ಇದ್ದಾಗ ಗೊತ್ತಾಗಲ್ಲ ಮಕ್ಕಳಿಗೆ. ಬಾರಲ್ಲೇ ನಡಿಯ.
ನಮ್ಗೆ ಗೊತ್ತಲ್ಲ ನಿಮ್ಮ ಬೆಲೆ ಲಕ್ಷ್ಮು. ಏನು ಲಕ್ಷ್ಮು ಹಿಂಗೆ ಡೈಲಾಗ್ ಹೊಡಿತಾ, ನಿಮ್ಮ ಬೆಲೆ ಗೊತ್ತಿದ್ದು ಗೊತ್ತಿದ್ದು. ಬಾಯ್
ಹ್ಞೂ, ಗೊತ್ತಾದ ನಿನಗೆ. ನಡಿ, ಸೋಪ್ ಮಾತ್ರ ಚೆನ್ನಾಗಾಗ್ತೀಯ. ಬಾಯ್, ನಡಿ ಬಾ.
ಬಾಯ್. ನೋಡ್ರಿ ಫುಲ್ ಕೆಲಸ ಮಾಡ್ತಾರೆ ಗೈಸ್ ಲಕ್ಷ್ಮು
ಹಾಂ, ಕೆಲಸ ಮಾಡಿಲ್ಲ ಅಂದ್ರೆ ಊಟ ಹಾಕಲ್ಲ ನನ್ನ ಮಗ.
ಫುಲ್ ಕೆಲಸ
ಅದಕ್ಕೆ ನಾನು ಕೆಲಸ ಮಾಡೋದು.
ಗೈಸ್. ಇವರೇ ನಂಗೆ ಊಟ ಹಾಕಲ್ಲ ಗೈಸ್, ಕೆಲಸ ಮಾಡಿಲ್ಲ ಅಂದ್ರೆ ನನ್ಗೆ ಹೇಳ್ತವ್ರೆ.
ಇನ್ನೇನು ಅಂಗಡಿ ಇಕ್ಕಿಲ್ಲ ಅಂದ್ರೆ ನನ್ನ ಮನೆಗೆ ಊಟ ಹಾಕಲ್ಲ ನನ್ನ ಮಗ.
ಮಳೆ ಹೋಯ್ತೈತೆ ಗೈಸ್ ಫುಲ್ಲು. ಇಲ್ಲ ಗೈಸ್, ಇವ್ರು ಊಟ ಹಾಕಲ್ಲ ಗೈಸ್ ನಂಗೆ. ನಾನು ರಜಾ ನನ್ನ ಮನೇಲಿದ್ರೆ ಊಟನೇ ಹಾಕಲ್ಲ ಗೈಸ್.
ನೀನೇನು
ಅಂಗಡಿ ತಗ ಬಾ ಬಾ ಅಂತ ಹಿಂಸೆ ಇಕ್ತಾರೆ.
ಸುಮ್ಮನೆ ಮಾಡೋನೆ ನನ್ನ ನನ್ನ ಮಗ. ನನ್ನ ಇದು ಮಾಡಕ್ಕೆ ನನಗೆ ಹೇಳ್ತಾನೆ ಊಟ ಹಾಕಲ್ಲ ಅಂತ.
ಏ ಇಲ್ಲ ಗೈಸ್,
ಮನ್ಯಾಗ ಮಾಡಿರೋ ಅಡುಗೆ.
ಏನು ಹಿಡಿಯಲ್ಲ ನನ್ನ ಮಗನಿಗೆ, ಯಾವಾಗ ಹೋಟ್ಲು ಊಟನೇ ಬೇಕು.
ಗೈಸ್, ಯಾವಾಗಲೂ ವೆರೈಟಿ ವೆರೈಟಿ ಆಗಿ ತಿಂತಾ ಇರ್ಬೇಕು, ಒಂದೇ ಥರ ತಿಂದ್ರೆ ಆತದ. ಇವ್ರು ಯಾವಾಗಲೂ ಒಂದೇ ಥರ ತಿಂತಾರೆ.
ಆಮೇಲೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ನೀವು ವಯಸ್ಸಿಗೆ ನನ್ನ ಮಗ.
ಏನು ಮಾಡೋಕ್ಕಾಗಲ್ಲ ಗೈಸ್, ಎಲ್ಲರಿಗೂ ಗ್ಯಾಸ್ಟ್ರಿಕ್ ಬಂದೇ ಬರ್ತದೆ. ಕಾಯಿಲೆ ಮನ್ಸಂಗಲ್ದೇನೆ ಮರಕ್ಕೆ ಬರ್ತದ. ನೋಡ್ರಿ, ಮಳೆ ಹೋಯ್ತೈತೆ ಅಲ್ಲಿ. ಇದೇ ನಮ್ಮ ಅಂಗಡಿ
ಹಂಗೇನಿಲ್ಲಪ್ಪ, ನಾವು ಹಂಗೆ ಕಷ್ಟ ಬೀಳ್ತೀರಿ, ನಾವು ಹಂಗೆ ತಿಂತೀರಿ, ನಾವು ಎನರ್ಜಿ ಆಗಿರ್ತೀರಿ, ಇವ್ರಂಗೆ ವೀಕ್ ಆಗಿಲ್ಲ.
ಗೈಸ್. ನಾವು ಸ್ಟ್ರಾಂಗ್ ಆಗಿ ಇದ್ದೀವಿ, ಬಟ್ ಏನು ಮಾಡೋಕ್ಕಾಗಲ್ಲ, ಒನ್ ಟೈಮ್ ವೀಕ್ ಆತೀವಿ ಗೈಸ್. ನಮ್ಮ ಅಕ್ಕ ನಂಗೆ ಹೊಡಿತಾಳೆ ಗೈಸ್. ನಮ್ಮ ಅಕ್ಕ ನೋಡ್ರಿ,
ಸುಮ್ಮನಿರಲ್ಲ.
ಚಿಕ್ಕಿ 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 ಕೊಟ್ಟೆ ಗೈಸ್ ಎರಡು ಅಕ್ಕಂಗೆ.
ನಾನು ಎಷ್ಟು ಚೆನ್ನಾಗಿದ್ದೀನಲ್ವಾ?
ಗೈಸ್ ನೋಡಿ, ನಮ್ಮ ಅಕ್ಕ ಸಕ್ಕತ್ತಾಗಿ ಕಾಣಿಸ್ತಾಳೆ. ಸೋಡಾ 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 ಗಿನ್ಸ್ಬಿಟ್ಲು ಗೈಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಂದ್ಬಿಟ್ಲು ನೋಡಿ ಇಲ್ಲಿ
ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಅಂದ್ಬಿಟ್ಲು ಗೈಸ್. ಬಿಟ್ಲ ಗೈಸ್, ಅಲ್ಲ ಬಿಟ್ಲು. ಉಕ್ಕೋತೈತಿ ಟಿಪ್ಪಡಿ ಹಾಕಿ. ನೋಡ್ರಿ ಗೈಸ್, ಫುಲ್ಲು ನಮ್ಮ ಅಕ್ಕ ಫುಲ್ ಡೀಸೆಂಟಾಗಿ ರೆಡಿ ಆಗಿಬಿಟ್ಟವಳೆ. ಸೋಡಾ ತಿರ್ಗಿ ಈ ಕಡೆ. ಸೋಡಾ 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 ಇದು ಯಾವ್ದೋ ಶೋ ನೋಡ್ದವಳೆ ಗೈಸ್. ನೋಡ್ರಿ, ತೆಲುಗು ನೋಡ್ತಾಳೆ, ಆದಿವರಂ ವಿತ್ ಸ್ಟಾರ್ ಮಾ ಅಂತ. ನಮ್ಮ ಅಕ್ಕ ಅವಳಲ್ಲ ಯಾವ್ಯಾವ ನೋಡ್ತಾ ಇರ್ತಾಳೆ ಗೈಸ್, ಅವು ಏನು ಗೊತ್ತಿಲ್ಲ, ಅದೇ ಮಾಡೋ ಕೆಲಸ ಐತೆ. ಏನೇನು ನೋಡ್ತೀಯ ಯಶು?
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಯಾವ್ಯಾವ ಶೋಗಳು ನೋಡ್ತೀಯ?
ನೀನ್ ಹೆಂಗೆ ಯೂಟ್ಯೂಬಲ್ಲಿ ಬೇರೆ ವ್ಲಾಗ್ಸ್ ನೋಡ್ತೀಯೋ, ನಾನು ಹಂಗೆ ಎಂಟರ್ಟೈನ್ಮೆಂಟ್ ಶೋಸ್ ನೋಡ್ತೀನಿ ಅಷ್ಟೇ.
ಏ ನಾನು ಬೇರೆಯವ್ರದ್ದೆಲ್ಲ ನೋಡಲ್ಲ, ನಾನು ಶರತ್ ಅಷ್ಟೇ ನೋಡೋದು, ಶರತ್ ಕನ್ನಡಿಗ.
ನನಗೆ ನಿನಗೆ ವ್ಯತ್ಯಾಸ. ಹ್ಮ್.
ನೀನು ಫುಲ್ಲು ಯಾವ್ಯಾವ ಶೋಗಳು ನೋಡ್ತೀಯ, ಯಾವ್ಯಾವ ಸೀರಿಯಲ್ ನೋಡ್ತೀಯ?
ಸೀರಿಯಲ್ ಎಲ್ಲ ನೋಡಲ್ಲ, ಶೋಸ್ ಅಷ್ಟೇ ನೋಡೋದು.
ಸೀರಿಯಲ್ ನೋಡ್ತೀಯಲ್ಲ, ಅವಾಗ ಹೇಳ್ತೀನಿ, ಅವಾಗ ವಿಡಿಯೋ ಮಾಡಾಕ್ತೀನಿ ಸೀರಿಯಲ್ ನೋಡಿದಾಗ.
ಹಾಕು. ನೋಡ್ತೀನಿ, ಒಂದ್ ಎರಡ್ ಎರಡೇ ಸೀರಿಯಲ್ ನೋಡೋದು ನಾನು.
ಯಾವ್ಯಾವು?
ತೆಲುಗು ಅಲ್ಲಿ ಒಂದು ನಿಂಡು ನೂರೆಲ್ಲ ಸಾವಾಸಂ ಒಂದು ನೋಡ್ತೀನಿ. ಕನ್ನಡದಲ್ಲಿ ನಾನು ನಿನ್ನ ಬಿಡಲಾರೆ ಸೀರಿಯಲ್ ನೋಡ್ತೀನಿ.
ನಾನಿನ್ನ ಬಿಡಲ್ಲ ರೀ ಯೇಸು, ಅಷ್ಟೇ ಯೇಸು, ಹಿಡ್ಕೊಂತೀನಿ ಯೇಸು.
ಬಿಡು ಬಿಡು. ಮಾಡ್ದೆ ಅಂದ್ರೆ
ಇಲ್ಲ ಹೊಡಿ.
ಸರಿ ಬಿಡು.
ನಾನಿನ್ನ ಬಿಡಲಾರೆ ಬಿಡು ಅಂತಿದ್ಯಾ? ಬಿಡಲಾರೆ ಅಂದ್ರೆ
ಏ, ಅನ್ನ ಬಿಟ್ಟೆಲ್ಲ ಎತ್ಕೊಂಡೋಗು, ಎಷ್ಟೈತ್ ನೋಡು, ಕೇಳೋ ಮಮ್ಮಿ.
ನಾನಿನ್ನ ಬಿಡಲಾರೆ ಅಲ್ಲೋಡು, ಬಿಡಲಾರೆ ಅಂದ್ರೆ ಬಿಡು ಬಿಡು ಅಂತೀಯ.
ಏ ಬೇಡ.
ಏನ್ ಗೊತ್ತಾ ಯಶು, ನಾನು ಫೇಲ್ ಆಗ್ಬಿಟ್ಟಿದ್ದೀನಿ ಯಶು ಎಕ್ಸಾಮಲ್ಲಿ.
ಹ್ಮ್, ಒಳ್ಳೇದಾಗ್ಲಿ.
Thank you thank you ಚಿನ್ನ. ಏನ್ ಯಶು ಹಿಂಗನ್ಬಿಟ್ಟೆ ಒಳ್ಳೇದಾಗ್ಲಿ ಅಂತ? ಹಾ ಯಶು, ಏನ್ ಹಿಂಗನ್ಬಿಟ್ಟೆ ಒಳ್ಳೇದಾಗ್ಲಿ ಅಂತ?
ಏಯ್ ಹೋಗ.
ನಾನು ಫೇಲ್ ಆಗಿದ್ದೀನಿ ಅಂತ ಖುಷಿನಾ ನಿಂಗೆ ನಾನು ಫೇಲ್ ಆದ್ರೆ? ಹಾ ಹೇಳ ಯಶು.
ಏನಿಲ್ಲ.
ಅಮ್ಮಂಗೆ ಬಜ್ಜಿ ತಗೊಂಬಂದು ಕೊಟ್ಟಿದ್ದೀನಿ ಗೈಸ್. ಬೋಂಡ ಬೋಂಡ ಗೈಸ್, ಬಜ್ಜಿ ಎಲ್ಲ
ಬರಲೇ ತಿನ್ನು.
ಎಷ್ಟು ಬಿಸಿ ಐತೆ ಗೈಸ್. ಇರೋ ಕೈಗೆ ಬಂದ್ಬಿಡ್ತೇವೆ ಗೈಸ್.
ಡೈಲಾಗ್ ಮಾತ್ರ ಚೆನ್ನಾಗಿ ಹೇಳ್ತಾನೆ ನನ್ನ ಮಗ.
ನಮ್ಮಮ್ಮ ಮೊನ್ನೆ ಎಲ್ಲ ಪೂಜೆ ಮಾಡಿಸಿದೀವಲ್ಲ, ಅದಕ್ಕೆ ನಾನ್ ವೆಜ್ ತಿನ್ನಂಗಿಲ್ಲ. ಈ ವೆದರಲ್ಲಿ ವೆಜ್ ತಿನ್ನೋಣ ಅಂದರೆ ಬೋಂಡ ಬಜ್ಜಿ
ಏನೋ ಇವತ್ತು ಹೊತ್ಕೊಂಬಂದ್ಬಿಟ್ಟಾನೆ, ಇವತ್ತು ಹೊತ್ಕೊಂಬಂದ್ಬಿಟ್ಟು ಬೋಂಡ ತಂತಿದ್ದೀನಿ ಅಂತ ಹೇಳ್ತಾನೆ ನನ್ನ ಮಗ.
ಗೈಸ್. ಇಲ್ಲ ಗೈಸ್, ನಂಗೆ ತರಬೇಕು ಅನ್ಸ್ದಾಗೆಲ್ಲ ತಂದ್ಕೊಡ್ತೀನಿ, ಆದರೆ ಇವ್ರು ನೋಡ್ರಿ.
ಅವ್ರ ಅಪ್ಪ ತಂದು ಕೊಟ್ಟಿರೋದಕ್ಕೆ ಕೊಟ್ಟಿರೋದು ತಂದು ಏನೋ ತಂದು ಕೊಟ್ಟ.
ಇಲ್ಲ ಗೈಸ್, ನಾನ್ ತಗೊಂಬಂದಿರೋದು ಗೈಸ್, ನಾನ್ ತಗೊಂಬರಿ. ನಮ್ಮಮ್ಮ ನೋಡ್ರಿ, ನಮ್ಮಪ್ಪ ತಂದಿರೋದು ಅಂತ ಹೇಳ್ತೈತೆ. ಏನ್ ಗೈಸ್ ಇವ್ರಿಗೆ ಏನ್ ಹೇಳ್ರು ಅರ್ಥ ಆಗಲ್ಲ ಗೈಸ್. ಏನ್ ಮನ ಗೈಸ್, ಪ್ರೀತಿಯಿಂದ ತಿನ್ಲಿ ಅಂತ ತಗೊಂಬಂದ್ ಕೊಟ್ರೆ ಹಿಂಗೆ ನೋಡ್ರಿ ಗೈಸ್. ನಮ್ ನಮ್ಮಮ್ಮ ಹಿಂಗೆ ಈ ತರ ನಮ್ದು.
ತಿನ್ ಬರಲೇ
ಗ್ರೀನ್ ಗ್ರೀನ್ ಟೀ ಕುಡಿತೀಯ ಅಂತಾನು ಕೇಳ್ದೆ ಗೈಸ್, ಕುಡಿಯಲ್ಲ ಅಂದ್ರು. ಅದಕ್ಕೆ ಇದು ತಗೊಂಬಂದ್ವಿ.
ತಿನ್ನಲೇ.
ಯಾವಾಗ್ಲೂ ಹೇಳ್ದಂಗೆ ನಮ್ಮಮ್ಮ ಎಲ್ಲೋದ್ರೂ ಸೀರಿಯಲ್ ನೋಡಕ್ ಬಿಡಲ್ಲ ಗೈಸ್. ಇಲ್ಲಿ ನೋಡ್ರಿ, ಅಂಗಡಿಲಿ ಇದ್ದೀವಿ. ಇಲ್ಲಿ ನೋಡ್ರಿ, ಅಲ್ಲಿ ಸೀರಿಯಲ್ ನೋಡ್ತಾ ಇದ್ವಿ.
ಏ ಹ್ಞೂ ಜನ ಇಲ್ದಾಗ ಇನ್ನೇನ್ ಮಾಡ್ತಾರೆ?
ನಮ್ಮಮ್ಮ ಸೀರಿಯಲ್ ನೋಡೋದಂತೂ ಬಿಡಲ್ಲ ಗೈಸ್. ಏನ್ ಬಿಟ್ರೆ ಸೀರಿಯಲ್ ನೋಡೋದ್ ಮಾತ್ರ ಬಿಡಲ್ಲ ಗೈಸ್.
ಅಲ್ಲೊಬ್ರ ಅಂಗಡಿ ಯಾವ್ದು ಅಂತ ಗೊತ್ತಾಗಲ್ವಾ?
ಒಂದ್ ದಿವ್ಸ ನಮ್ಮ ಅಂಗಡಿಯಲ್ಲಿ ಹೆಂಗೆ ಅಂದ್ರೆ, ಒಂದ್ ದಿವ್ಸ ಬರ್ತಾರ, ತಿಂತಾರ, ಏನಂತಾರೆ, ಇಲ್ಲಿ ಬಿಟ್ರೆ ಬೇರೆ ಎಲ್ಲೂ ತಿನ್ನೋದೇ ಇಲ್ಲ ನಾವು, ಅಲ್ಲಿ ಹಂಗೆ ಹಿಂಗೆ ಅಂತ ಕತೆ ಹೊಡಿತಾರೆ ಗೈಸ್. ಆಮೇಲೆ ಎಲ್ಲ ಪಕ್ಕದ ಹೋಗ್ತಾರೆ, ಅಲ್ಲಿ ಇಲ್ಲಿ ಹೋಯ್ತಾರೆ ಹಂಗೆ. ನನ್ನ ಶಿಷ್ಯ ಬಂದ, ನನ್ನ ಶಿಷ್ಯ ನೋಡ್ರಿ ಹೆಂಗ್ ಕೂತ್ಕೊಂಡ್ಬಿಟ್ಟವ್ ನೋಡ್ರಿ, ಹಿಂಗೆ ಹಿಂಗೆ ಹಿಂಗ್ ಹಿಂಗ್ ಮುದ್ರಕೊಂಡ್ ಕುತ್ಕೊಂಡ್ಬಿಟ್ಟಂಗೆ, ಹಿಂಗೆ ಹಿಂಗೆ ಹಿಂಗ್ ಮುದ್ರಕೊಂಡ್ ಕೂತ್ಕೊಂಡ್ಬಿಟ್ಟವನೆ. ಏನ್ ಶಿಷ್ಯ ಮುದ್ರಕೊಂಡ್ ಕೂತ್ಕೊಂಡ್ಬಿಟ್ಟಿದ್ಯಾ?
ಹೊಡಿಯಕ್ಕೆ ತಿಗಾಮಿಸ್ಕೊಂಡು ಫೋನ್ ಎತ್ತ ನೋಡಕ್ಕೆ ಬಾ.
ಮುದ್ರಕೊಂಡ್ ಕೂತ್ಕೊಂಡ್ಬಿಟ್ಟವ್ ನೋಡ್ರಿ ಗೈಸ್. ಚಳಿ ಅನ್ಬಿಟ್ಟು ಐಸ್ ಬೇಕಂತೆ, ಐಸ್. ಈ ಮ ಈ ಈ ಮಕ್ಕಕ್ಕೆ ಐಸ್ ಐಸ್ ಬೇಕಂತೆ, ಐಸ್. ಈಗ ಐಸ್ ಉಗೇರಿ ಮಕ್ಕೆ ಹೇಳ್ತೀನಿ ಐಸ್ ಅಲ್ಲ ಗೈಸ್, ಐಸ್ ಬೇಕಂತೆ ಮಾರೆಗೆ, ಐಸ್ ಕ್ರೀಮ್ ಬೇಕಂತೆ, ಐಸ್ ಕ್ರೀಮ್.
ಅಯ್ಯೋ ಹಂಗ ಕೊಡ್ಸು ಕೊಡ್ಸು ಕೊಡ್ಸೋಲೇ ಕೊಡ್ಸೋ ಕೊಡ್ಸೋಗಾದ್ರೆ ಮಾತಾಡು, ಇದೆಲ್ಲ ಬೇಡ.
ಥು, ಐಸ್ ಕ್ರೀಮ್ ಅಂತೆ, ಐಸ್ ಕ್ರೀಮ್. ಈಗ ಈಗ
ಜಯನೇ ಪರವಾಗಿಲ್ವಲ್ಲ, ಬಾ ತಿನ್ನಕ್ ಹೋಗೋಣ ಅಂದ್ರು ನೀನಿದ್ಯಲ್ಲೋ.
ಈಗ ಅದೇನೋ ಐಸ್ ಕ್ರೀಮ್ ನೀನು? ಏ ಹುಡ್ಗೀರ್ ಕೊಡ್ಸ್ತಾರೆ ಕಣೋ, ನಾವ್ ಕೊಡ್ಸಲ್ಲ ಕಣೋ.
ಏನೋ ಭಯ್ಯ
ಗರ್ಲ್ ಫ್ರೆಂಡ್ ಮಚ್ಚ, ನೀ ನನ್ ಗರ್ಲ್ ಫ್ರೆಂಡಾ?
ಮುದ್ದೆ ಇಲ್ಲ ಭಯ್ಯ, ಮುದ್ದೆ ಇಲ್ಲಿ ಯಾರು ಮಾಡಲ್ಲ, ಮುದ್ದೆ ಇಲ್ಲಿ ಯಾರು ಮಾಡಲ್ಲ. ಎಗ್ ರೈಸ್
ಇದೊಂದು ಬದುಕಿ,
ಹಾ, ನೀ ನನ್ ಗರ್ಲ್ ಫ್ರೆಂಡಾ ಮಚ್ಚ?
ಎತ್ತೆ ಚಿನಾಲಿ
ಹಾ, ನೀ ನನ್ ಗರ್ಲ್ ಫ್ರೆಂಡಾ?
ನೀನು.
ನಮ್ಮಮ್ಮ ಏನಂತ ಗೊತ್ತಾ, ನಿಮ್ಮ ಹುಡ್ಗಿ ಫೋನ್ ಮಾಡಿಲ್ವಾ ಗಗನಿ ಅಂತದೆ.
ಒಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹೇಳು, ಕೇಳಬೇಕಾರೆ ನಿಮ್ಮ ಅತ್ತೆ,
ಓ ಎತ್ತಲೇ ಅಯ್ಯೋ
ನಿಮ್ಮ ಅತ್ತೆ.
ಮಚ್ಚ, ನಿಮ್ಮ ಅತ್ತೆ ನೋಡಲ್ಲಿ, ನಿಮ್ಮ ಅತ್ತೆ ಪಕ್ಕ ಕುತ್ಕೊಂಡ್ಬಿಟ್ಟಿದ್ಯಲ್ಲ.
ಗಿರಾಕಿ ಹೋದ ನೀನು ಮಾಡೋ ಕೆಲಸ ಎಲ್ಲ ಹೊಟ್ಟೋದ್ರೆ ಐದಾರು ಜನ ಕೆಲಸ.
ಗಗನಿ ಮೀ, ನೀನ್ ಹೇಳಲ್ವ ನಮ್ಮಿ?
ಹಾ, ಆಯ್ತು ಬಿಡ.
ನಿಮ್ಮ ಹುಡ್ಗಿ ಫೋನ್ ಮಾಡಿಲ್ವಾ ಗಗನಿ ಅಂತ?
ಈರುಳ್ಳಿ ಈರ್ ಈರುಳ್ಳಿ ತಗೊಂಡ್ ನೋಡ್ದೆ ಈಗ.
ಇಲ್ಲ,
ಹಾ, ಹೇಳಲ್ವಾ ನೀನು?
ನಾನು ಯಾವಾಗ ಹೇಳ್ತೀನಿ.
ಏ ಹೇಳಲ್ವಾ? ನೋಡಲ್ಲಿ ಹೇಳ್ತದಂತೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗೈಸ್, ಏನು ಅಂದರೆ ಎಲ್ಲರೂ ಹುಡುಗಿ ಕರ್ಕೊಂಡು ಓಡಾಡಿದ್ರೆ ನಾನು ಮಾತ್ರ ಈ ನನ್ನ ಮಗನ್ ಕರ್ಕೊಂಡು ಓಡಾಡೋದಾಗುತ್ತೆ ಜೊತೆಗೆ.
ಸಿಗೋದ್ ನಡೆಯಲಿ.
ನಮ್ಗೆ ಯಾವ ಹುಡುಗಿ ಇಲ್ಲ ಗೈಸ್, ಸಿಂಗಲ್ ಗೈಸ್. ಇದು ಮಾದಪ್ಪ ಮೆಸ್ಸು ಅಂತ ಚಪಾತಿ ತಾಣ ಚಪಾತಿ ತಾಣನ ಅಂತ ಬಂದ ಗೈಸ್. ಬಟ್ ನೋಡ್ರಿ, ಫುಲ್ಲು ರಶ್ ಆಗಿಬಿಡೋರು ಕಂಡಕ್ಟ್ರುಗಳೆಲ್ಲ ಅವ್ರೆ ಗೈಸ್. ಇವ್ನು ನೋಡ್ರಿ, ಫೋನ್ ನೋಡ್ಕೊಂಡು ನಿಂತವನೆ. ಶಿಷ್ಯಂಗೆ ಇನ್ನೇನು ಕೆಲಸ ಗೈಸ್? ಇದೇ ಗೈಸ್ ಆಮೇಲೆ ಗೈಸ್, ಫೈನಲಿ ಕಾಲು ಗಂಟೆ ಅರ್ಧ ಗಂಟೆ ಆದ್ಮೇಲೆ ಸಿಕ್ತು ಗೈಸ್ ಚಪಾತಿ. ನಮ್ಮ ಶಿಷ್ಯ ಆಯ್ತೇನೋ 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 ಅಂತ ಗೈಸ್.
ವಾವ್.
ಊಟ ಮಾಡು ಅಂದರೆ
ನೀವಿಬ್ರೇನ ಇರೋದ?
ರಜಾ ರಜಾ.
ಗೈಸ್, ಅನ್ನ ಬೇಕು. ಅನ್ನ ತಿನ್ನೋ ಅಂದರೆ ಹೊಟ್ಟೆಗೆ ಐಸ್ ತಿನ್ಬೇಕಂತ ಇವ್ನು.
ಹ್ಞೂ, ಇಬ್ರೇ ಇರೋದು ಎಲ್ಲಿ? ನಮ್ಮಪ್ಪ ಎಲ್ಲ ಅಲ್ಲೇ ಅವ್ರು, ಇನ್ನ ಬಂದಿಲ್ಲ.
ನೋಡ್ ನೋಡ್ರಿ.
ಕ್ಲಿನಿಕ್ ತನ
ಬಾಯ್ ಶಾ, ಬಾಯ್
ರೈಸ್ ಕೊಡ್ತಾವ ಅಂದ್ರೆ ಓ ಬೇರೆಯವ್ರ ಕೈ.
ಕಬಾಬ್ ಕೊಡ್ಲೇನಾ? ಕಬಾಬ.
ಬಾಯ್.